ಸ್ಥಾಪನಾ ಕಾರ್ಯ
ನಮಸ್ಕಾರ, Vijayashakti News ಗೆ ಸ್ವಾಗತ.
ಅಮ್ಮನ ಆಶೀರ್ವಾದದಿಂದ ಮತ್ತು ನನ್ನ ಗುರುವಿನ ಅನುಗ್ರಹದಿಂದ ಬಹಳ ವರ್ಷದಿಂದ ಮಾಡಿದಂಥ ಒಂದು ಸಂಕಲ್ಪ ಈಗ ಕಾರ್ಯರೂಪಕ್ಕೆ ಬರಾಕತ್ತೈತಿ.
ಕುಷ್ಟಗಿ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ ಐವತ್ತರ ದೋಟಿಹಾಳ್ ರಸ್ತೆಯ ಪೆಟ್ರೋಲ್ ಬಂಕ್ ಹಿಂದುಗಡೆ ಇದೇ ಜೂನ್ ಮೂರರಂದು ನಾಳೆ ಮಂಗಳವಾರ ಬೆಳಿಗ್ಗೆ ಶ್ರೀ ದುರ್ಗಾ ಪರಮೇಶ್ವರಿ ಕೋಟಿಲಿಂಗೇಶ್ವರ ಆಶ್ರಮದ ಭೂಮಿ ಪೂಜೆ ಹಾಗೂ ಶಂಕುಸ್ಥಾಪನೆ ಕಾರ್ಯಕ್ರಮ ನಡೆಯಲಿದೆ ಎಂದು ಶ್ರೀ ದುರ್ಗಾ ಪರಮೇಶ್ವರಿ ಆಶ್ರಮದ ಶ್ರೀ ಸದಾನಂದ ಮಹಾರಾಜರು ಹೇಳಿದರು.
ಇದೇ ತಿಂಗಳು ಮೂರನೇ ತಾರೀಕು ಮಂಗಳವಾರ ಅಷ್ಟಮಿ ದಿವಸ ಬೆಳಿಗ್ಗೆ ಏಳು ಗಂಟೆಯಿಂದ ಗಣಹೋಮ ನಡೀತದೆ.
ಪಟ್ಟಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶ್ರೀ ಸಾಕೇಶ್ವರ ಸೇವಾ ಟ್ರಸ್ಟ್ ಶ್ರೀ ಕುಷ್ಟಗಿ ವತಿಯಿಂದ ಈ ಕಾರ್ಯಕ್ರಮ ನಡೆಯಲಿದ್ದು, ಗುರುವಿನ ವಾಣಿಯಂತೆ ಅಮ್ಮ ಅವರ ಆಶೀರ್ವಾದದಿಂದ ಕೋಟಿಲಿಂಗ ಸ್ಥಾಪನೆ ಬಹಳ ವರ್ಷದಿಂದ ಮಾಡಿದ ಸಂಕಲ್ಪ ಈಗ ಕಾರ್ಯರೂಪಕ್ಕೆ ಬಂದಿದೆ.
ಆಮೇಲೆ ಭೂಮಿ ಪೂಜೆ, ಅಡಿಗಲ್ ಸಮಾರಂಭ ಮತ್ತು ತಾಲೂಕಿನ ಎಲ್ಲ ಮತ್ತು ಎಲ್ಲ ಕಡೆಯಿಂದ ಶ್ರೀಗಳು ಬರ್ತಾ ಇದ್ದಾರೆ ಮತ್ತು ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಈ ಕಾರ್ಯಕ್ರಮವನ್ನು ಒಂದು ಲೋಕಾರ್ಪಣೆ ಮಾಡಿ ಜಗತ್ತು ಕಲ್ಯಾಣಕ್ಕೋಸ್ಕರ ಈ ಕೋಟಿಲಿಂಗಗಳನ್ನು ಸ್ಥಾಪನೆ ಮಾಡಕತ್ತೀವಿ.
ಜಗತ್ ಕಲ್ಯಾಣಕ್ಕಾಗಿ ಕೋಟಿಲಿಂಗ ಸ್ಥಾಪನೆ ಮಾಡಲಾಗುವುದು. ಎರಡು ಎಕರೆಯಲ್ಲಿ ವಿಸ್ತಾರವಾದ ಜಾಗದಲ್ಲಿ ಗುಡಿ ನಿರ್ಮಾಣ ಮಾಡಲಾಗುವುದು.
ಈ ಕೋಟಿಲಿಂಗಗಳು ಯಾವ ರೀತಿಯಪ್ಪ ಅಂದ್ರೆ ಪ್ರತಿಯೊಂದು ಲಿಂಗು ನರ್ಮದಾ ಲಿಂಗುವನ್ನು ಸ್ಥಾಪನೆ ಮಾಡಕತ್ತೀವಿ.
ಗುಡಿಯ ಸುತ್ತಲೂ ನಾಲ್ಕು ಕಡೆ ರಾಜಗೋಪುರ ನಿರ್ಮಿಸಲಾಗುವುದು. ಈ ದೇವಸ್ಥಾನದಲ್ಲಿ ಮುಂದೆ ಅನಾಥರಿಗೆ, ಅಂಧರಿಗೆ ಹಸಿದ ಹೊಟ್ಟೆಯನ್ನು ತುಂಬಿಸುವ ಕೆಲಸ ಮಾಡಲಾಗುತ್ತದೆ.
ಹ್ಮ್ ಮತ್ತೆ ಹದಿನಾರು ಫೀಟ್ ವೀರಭದ್ರ ಸ್ವಾಮಿಯನ್ನು ಒಂದು ಸ್ಥಾಪನೆ ಮಾಡಕತ್ತೀವಿ. ಹದಿನಾರು ಫೀಟ್ ವೀರಭದ್ರ ಸ್ವಾಮಿದು.
ಸರ್ವ ಜನಾಂಗದ ಒಳತಿಗಾಗಿ ಇದು ಯಾವುದೇ ಜಾತಿಯ ಸೀಮಿತವಾಗಿರುವುದಲ್ಲ, ಸಕಲ ಸದ್ಭಕ್ತರ ಆಸೆಯ ಕೂಡ ಇದಾಗಿದೆ ಎಂದರು.
ಮತ್ತೆ ಈಶ್ವರಲಿಂಗು ಒಂದು ಆರು ಫೀಟ್ ಈಗಾಗಲೇ ಬಂದಿದೆ, ತಂದಿದ್ದೀವಿ. ನಿತ್ಯ ಅದು ಸೇವೆ ಮಾಡ್ತೀವಿ ಅಂತ ಎಲ್ಲರೂ ಸಂಕಲ್ಪ ಮಾಡ್ಯಾರ.
ಸುದ್ದಿಗೋಷ್ಠಿಯಲ್ಲಿ ಶ್ರೀ ದುರ್ಗಾ ಪರಮೇಶ್ವರಿ ಕೋಟಿಲಿಂಗೇಶ್ವರ ಆಶ್ರಮದ ಕಾರ್ಯಾಧ್ಯಕ್ಷ ಸಂತೋಷ್ ಪಟ್ಟಣಶೆಟ್ಟಿ, ಉಪಾಧ್ಯಕ್ಷ ದಯಾನಂದ್, ಪ್ರಧಾನ ಕಾರ್ಯದರ್ಶಿ ಫಕೀರಪ್ಪ ಪಟ್ಟಣಶೆಟ್ಟರ್, ಖಜಾಂಚಿ ಮಾರ್ಕಂಡೇಶ್ ಚಿತವಾಡಗಿ, ಬಸವನಗೌಡ ಪಾಟೀಲ್ ಸೇರಿದಂತೆ ಇತರರಿದ್ದರು.
ಎಲ್ಲ ಡಿಸ್ಟಿಕ್ನಿಂದ, ಎಲ್ಲ ತಾಲೂಕಿನಿಂದ ಎಲ್ಲ ಭಕ್ತಿಗಳು ಭಕ್ತಾದಿಗಳು ಇದಕ್ಕೆ ಸಹಕಾರ ಮಾಡ್ತಾರೆ. ಅದಕ್ಕೆ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಅಮ್ಮನ ಬೇಡ್ಕೊಂಡಿದ್ವಿ. ಅಮ್ಮನ ಆಶೀರ್ವಾದ ಅದ, ನನ್ನ ಗುರುವಿನ ಆಶೀರ್ವಾದ. ಇದು ಸಂಪೂರ್ಣವಾಗಿ ಒಂದು ಐದು ವರ್ಷದ ದೇವಸ್ಥಾನ ಮುಗಿಯೋದು ಐದು ವರ್ಷ ಅಂತೇಳಿ ನಾವು ಎಲ್ಲ ಸಂಕಲ್ಪ ಮಾಡಿದ್ವಿ.
ಸ್ಥಳ ಕುಷ್ಟಗಿ. ವರದಿಗಾರರು ಶರಣಪ್ಪ ಕುಂಬಾರ್, ತಾವರಗೇರಾ.
ಐದು ವರ್ಷ ಅಂತ ಅನ್ಕೊಂಡಿದ್ವಿ, ಅದಕ್ಕಿಂತ ಜಲ್ದಿನೇ ಮುಗಿತದ. ಎಲ್ಲ ಈ ಜಗತ್ತಿಗೆ ಒಳ್ಳೇದಾಗಲಿ. ಕುಷ್ಟಗಿ ಅನ್ನೋದು ಒಂದು ಸುಕ್ಷೇತ್ರವಾಗಿ, ಕುಷ್ಟಗಿ ಒಳಗ ಕೋಟಿಲಿಂಗದ ಒಂದು ಸುಕ್ಷೇತ್ರವಾಗಿ ಎಲ್ಲರಿಗೂ ಕಲ್ಯಾಣ ಆಗಲಿ ಅಂತೇಳಿ ನಾವು ಎಲ್ಲ ಭಕ್ತಾದಿಗಳಿಗೆ ಆಶೀರ್ವಾದ ಮಾಡ್ಕೊಂತ ಇದನ್ನ ನಡ್ಸಾಕತ್ತೀವಿ.